ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. Welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಮಂಗಳವಾರ ಬೆಳಗಿನ ವ್ಲಾಗು. ಟೈಮ್ ಬಂದು ಒಂದು 7:30 ಆಗಿತ್ತು. ಇವಾಗ ನಾನು ಆಲೂಗಡ್ಡೆ ಎಲ್ಲನೂ ತೆಗೆದಿಟ್ಕೊಂಡು ತೊಳ್ಕೊತಾ ಇದ್ದೀನಿ. ಆಲೂಗಡ್ಡೆ ಪಲ್ಯ ಮಾಡಿ ಮಸಾಲೆ ದೋಸೆ ಮಾಡಮ್ಮ ಅಂತ ಕೇಳ್ತಿದ್ರು ಹುಡುಗರೆಲ್ಲನೂ. ಅದಕ್ಕೆ ಇವಾಗ ನಾನು ಆಲೂಗಡ್ಡೆ ಪಲ್ಯಕ್ಕೆಲ್ಲನೂ ತೊಳೆದಿಟ್ಕೊಂಡು ಅದು ನನಗೆ ಕೂಗಕ್ಕೆ ಇಟ್ಕೊತೀನಿ. ಅಷ್ಟರಲ್ಲಿ ನಮ್ಮಮ್ಮನೇ ಎಲ್ಲನೂ ಬಾಗಿಲು ತೊಳೆದೋಗಿದ್ರು ಇವತ್ತು. ರಂಗೋಲಿ ಎಲ್ಲ ಅವರೇ ಹಾಕಿದ್ರು. ನಾನು ಇವಾಗ ಎದ್ದು ಕಾಫಿ ಎಲ್ಲ ಮಾಡಿಕೊಂಡು ಕುಡಿದ್ಬಿಟ್ಟು, ಇವಾಗ ಕಾಫಿಯನ್ನು ಇನ್ನೂ ಮಾಡ್ಕೊಂಡಿಲ್ಲ ನಾನು. ನಿನ್ನೆ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಇವಾಗ ಫಸ್ಟ್ ಎದ್ದ ತಕ್ಷಣವೇ ನಾನು ಆಲೂಗಡ್ಡೆ ಬೇಯೋಕೆ ಇಡ್ತಾಯಿದ್ದೀನಿ. ಆಲೂಗಡ್ಡೆ ಎಲ್ಲ ಬೇಯೋಕೆ ಇಟ್ಬಿಟ್ಟು ಆಮೇಲೆ ಕಾಫಿ ಮಾಡ್ಕೊಳ್ಳೋಣ ಅಂತ. ಇವಾಗ ನೋಡಿ ಎಲ್ಲ ಆಲೂಗಡ್ಡೆ ಎಲ್ಲನೂ ಬೇಯೋಕೆ ಇಟ್ಟಿದ್ದೀನಿ. ನೈಟು ಅನ್ನ ಇತ್ತಲ್ಲ, ಅದನ್ನೇ ತೆಗೆದಿಟ್ಬಿಟ್ಟು ಇವಾಗ ಅದಕ್ಕೇ ಆಲೂಗಡ್ಡೆ ಬೇಯೋಕೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಇವಾಗ ಅವರೆಕಾಳು ಒಂದು ಸ್ವಲ್ಪ ಸಂಜೆ ಸಾಂಬಾರು ಏನು ಮಾಡೋದು ಅಂತ ಆಲೂಗಡ್ಡೆ ಬದನೆಕಾಯಿ ಎಲ್ಲ ಇತ್ತು. ಸೊ ಅದಕ್ಕೆ ಇದು ಅವರೆಕಾಳು ಹುಳಿ ಮಾಡೋಣ ಅಂದ್ಬಿಟ್ಟು ಇವಾಗೆಲ್ಲ ತೆಗ್ದಿಟ್ಕೊತಾ ಇದ್ದೀನಿ. ಅವರೆಕಾಳನ್ನ ಹಾಕಿ ನೆನೆ ಹಾಕ್ಬಿಡ್ತೀನಿ. ಇವಾಗ ನೆನೆ ಹಾಕ್ಕೊಂಡ್ರೆ ಸಂಜೆ ಅಷ್ಟರಲ್ಲೆಲ್ಲ ನೆಂದಿರುತ್ತೆ. ಸಂಜೆ ಮೇಲೆ ಸಾಂಬಾರು ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಇವಾಗಲೇ ನೆನೆಸ್ಕೊತಾ ಇದ್ದೀನಿ. ಬೇರೆ ಯಾವುದೇ ಕಾಳು ಹಾಕೋಕೆ ಹೋಗಿಲ್ಲ. ಕಡಲೆಕಾಳು ಅವೆಲ್ಲ ಹಾಕ್ಬೋದಾಗಿತ್ತು, ಹಾಕಿಲ್ಲ ನಾನು. ಬರೀ ಅವರೆಕಾಳು ಹುಳಿ ತಿನ್ನಬೇಕು ಅಂತಲೇ ಇಷ್ಟ ಆಗಿತ್ತು, ಅದಕ್ಕೆ ನಾನು ಅವರೆಕಾಳನ್ನ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಹುರ್ದವರೆಕಾಳು ಹುಳಿನೂ ಕೂಡ ನಾವು ಮಾಡ್ತೀವಿ, ಅದು ಚೆನ್ನಾಗಿರುತ್ತೆ. ಇವತ್ತು ನೆನೆಸ್ಬಿಟ್ಟೆ ಮಾಡೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಹುರಿದವರೆಕಾಳಾದರೆ ಅವರೆಕಾಳನ್ನ ಹುರಿದ್ಬಿಟ್ಟು ಇನ್ನೂ ಒಂದು ಎಷ್ಟೊತ್ತು ಒಂದು ಅದನ್ನು ಚೆನ್ನಾಗಿಲ್ಲ ಬೇಯಿಸ್ಕೊಂಡು ಮಾಡಬೇಕು. ಅದಕ್ಕೆ ನೆನೆಸಿಟ್ಬಿಟ್ಟೆ ಮಾಡೋಣ ಇವತ್ತು, ಈ ಥರ ಸಾಂಬಾರು ಮಾಡೋಣ ಅಂತ ನೆನೆ ಹಾಕ್ಕೊತಾ ಇದ್ದೀನಿ. ಇದು ಒಂದು 6 ಅವರ್ ನೆಂದುಬಿಟ್ರೆ ಚೆನ್ನಾಗಿ ನೆಂದಿರುತ್ತೆ. ಸಾಂಬಾರು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮುದ್ದೆಗಂತೂ ಇನ್ನೂ ಚೆನ್ನಾಗಿರುತ್ತೆ ಈ ಸಾಂಬಾರು. ಅವರೆಕಾಳು ಹುಳಿ ಸಖತ್ತಾಗಿತ್ತು ನೈಟು ಸಾಂಬಾರು. ಅದರಲ್ಲೇ ಮುದ್ದೆ ಮತ್ತು ಅನ್ನ ತಿಂದಿದ್ದು. ಅವರೆಕಾಳು ಹುಳಿ ಯಾವಾಗೂ ಎವರ್ ಗ್ರೀನ್ ಅಲ್ವಾ. ಹುರಿದವರೆಕಾಳು ಹುಳಿನೂ ಅಷ್ಟೇ ಚೆನ್ನಾಗಿರುತ್ತೆ, ಇದು ಅವರೆಕಾಳು ನೆನೆಸಿರೋದು ಚೆನ್ನಾಗಿರುತ್ತೆ, ಹಸಿ ಅವರೆಕಾಳು ಸಾಂಬಾರೂ ಚೆನ್ನಾಗೇ ಇರುತ್ತೆ. ಅದನ್ನೆಲ್ಲ ಇವಾಗ ನೆನೆ ಇಟ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಕಡೆ ಇಡ್ಲಿ ದೋಸೆಗೆ ನೆನೆ ಹಾಕಿತ್ತಲ್ಲ ನಮ್ಮಮ್ಮ, ಅದನ್ನೇ ಇವಾಗ ದೋಸೆ ಹಿಟ್ಟನ್ನ ಎಲ್ಲ ತಿರ್ಗಿಸ್ಕೊತಾ ಇದ್ದೀನಿ. ಏನು ಇವತ್ತೇನು ಉಕ್ಕು ಕರೆದಿಲ್ಲ, ಅಂದರೆ ಉಕ್ಕಿಲ್ಲ ಇವತ್ತು. ಅಂದರೆ ನಮ್ಮಮ್ಮ ನೈಟು ರುಬ್ಬಿದ್ದನ್ನ ಸ್ವಲ್ಪ ನಮ್ಮ ಆಂಟಿಗೆ ಸ್ವಲ್ಪ ಕೊಟ್ಟಿದ್ದರು. ಅದರಲ್ಲಿ ಅರ್ಧ ಖಾಲಿ ಆಗಿತ್ತಲ್ಲ, ಅದಕ್ಕೆ ಇನ್ನು ಅರ್ಧದಲ್ಲಿ ಏನು ಅಷ್ಟೇನು ಉಕ್ಕಿಲ್ಲ, ಒಂಚೂರು ಮೇಲಕ್ಕೆ ಬಂದಿದೆ ಅಷ್ಟೇ. ಅದೇ ಚೆನ್ನಾಗಿ ಬಂದಿತ್ತು ದೋಸೆ ಅಂತೂ, ಟೇಸ್ಟ್ ಅಂತೂ ಚೆನ್ನಾಗಿತ್ತು. ಇವಾಗ ನೋಡಿ ಇನ್ನೊಂದು ಕಡೆ ಮಕ್ಳಿಗೆ ಹಾಲು ಕಾಯಿಸ್ಕೊಂಡು ಹಂಗೆ ನನಗೂ ಸ್ವಲ್ಪ ಕಾಫಿ ಮಾಡ್ಕೊತಾ ಇದ್ದೀನಿ. ಕಾಫಿ ಮಾಡಿ ಕುಡಿದ್ಬಿಟ್ಟು ಇನ್ನೊಂದು ಸ್ವಲ್ಪ ಮಾಡಿದ್ರೇ, ಇವಾಗ ಕಾಫಿ ಮಾಡಿ ಕುಡಿದ್ರೇ ಇನ್ನು ಮಿಕ್ಕಿದ ಕೆಲಸ ಎಲ್ಲ ಮಾಡೋಕ್ಕಾಗೋದು. ಆಲೂಗಡ್ಡೆ ಆ ಕಡೆ ಬೇಯ್ತಾ ಇರುತ್ತೆ, ಈ ಕಡೆ ಅವ್ನಿಗೆ ಹಾಲು ಕಾಯಿಸ್ಕೊಂಡು ಕೊಟ್ಟು ನಾನು ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ರೆ ಮುಗಿಯುತ್ತೆ, ಅರ್ಧ ಕೆಲಸ ಮುಗಿಯುತ್ತೆ. ಆಮೇಲೆ ನೆಕ್ಸ್ಟ್ ಇವಾಗ ಆಲೂಗಡ್ಡೆ ಪಲ್ಯಕ್ಕೆಲ್ಲನೂ ರೆಡಿ ಮಾಡ್ಕೊಬೇಕು. ಈ ಕಡೆ ನೋಡಿ ಇವಾಗ ಹಾಲಲ್ಲಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅವನಿಗೂ ಹಾಕ್ಕೊಂಡು ಕೊಟ್ಟು ಹಂಗೆ ನಾನು ಇನ್ಯಾರೂ ಕುಡಿಯೋದಿಲ್ಲ ಹುಡುಗರಿನ್ನ. ಅವನು ಚಿಕ್ಕ ಹುಡುಗ, ಅವನು ನನ್ನ ತಂಗಿ ಮಗ ಲಾಸ್ಟ್ನೇವನು. ಅವ್ರ ಅಕ್ಕ ಅವಳು ಏನು ಕುಡಿಯೋದಿಲ್ಲ, ಅವಳು ಕಾಫಿ ಕುಡಿತಾಳೆ ಸಂಜೆ ಹೊತ್ತಷ್ಟೇ. ಏನೇ ಇಂಟ್ರೆಸ್ಟ್ ಇದ್ದರೆ ಮಾತ್ರ, ಇಲ್ಲಾಂದರೆ ಅವಳು ಏನು ಕುಡಿಯೋದಿಲ್ಲ. ಅವನಿಗೆ ಹಾಲು ಮತ್ತು ಇದು ನನಗೆ ಒಂದು ಕಪ್ ಕಾಫಿ ಅಷ್ಟೇ. ಅಮ್ಮ ಬೆಳಗ್ಗೆನೇ ಮಾಡ್ಕೊಂಡಿದ್ರು, ಮಾಡ್ಕೊಂಡು ಕುಡಿದ್ಬಿಟ್ಟು ಹೋಗಿದ್ದಾರೆ. ಇವಾಗ ನನಗೆ ಕಾಫಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯವರು ಏನು ಕುಡಿಯೋದಿಲ್ಲ. ಅಲ್ಲಿ ಆಫೀಸಲ್ಲಿ ಹೋದ ತಕ್ಷಣವೇ ಇವಾಗ 9:30ಗೆ ಹೋದರೆ 10 ಗಂಟೆ ಅಷ್ಟರಲ್ಲಿ ಮತ್ತೆ ಅಲ್ಲಿ ಕಾಫಿ ಎಲ್ಲ ಇರುತ್ತೆ. ಅವ್ರು ಅದಕ್ಕೇ ಇಲ್ಲೇನು ಕುಡಿಯೋದಿಲ್ಲ ಮನೆಯಲ್ಲಿ. ಯಾವಾಗಾರು ಇಂಟ್ರೆಸ್ಟ್ ಇದ್ದರೆ ಮಾತ್ರ ಕುಡಿತಾರಷ್ಟೇ. ಅದು ಅವರೇ ಮಾಡ್ಕೊಂಡು ನಮ್ಗೆ ಮಾಡಿಕೊಡು ಅಂತ ಕೇಳ್ತೀನಲ್ಲ, ಅವಾಗ ಒಂದು ಸ್ವಲ್ಪ ಮಾಡ್ಕೋತಾರೆ ಅಷ್ಟೇ, ಇಲ್ಲಾಂದರೆ ಅವ್ರೇನು ಕುಡಿಯೋಕೆ ಹೋಗೋದಿಲ್ಲ. ಇವಾಗ ಕಾಫಿ ಎಲ್ಲ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನಮ್ಮ ಮನೆಯವರು ಮೇಲೆ ಮೋಟ್ರೆಲ್ಲ ಆನ್ ಮಾಡೋಕ್ಕೆ ಹೋಗಿದ್ದಾರೆ, ಹಂಗೆ ಪಾಟ್ಗಳಿಗೆಲ್ಲ ನೀರು ಹಾಕೋಕೆ ಹೋಗಿದ್ದಾರೆ. ಇದು ನಿನ್ನೆ ಬೆಳಗಿನ ವ್ಲಾಗು. ಇವತ್ತು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವಾಗ ನೋಡಿ ಕಾಫಿ ಎಲ್ಲ ಆಯಿತು. ಇವಾಗ ಈರುಳ್ಳಿ ಎಲ್ಲ ಹಚ್ಚಿಟ್ಕೊತಾ ಇದ್ದೀನಿ ಆಲೂಗಡ್ಡೆ ಪಲ್ಯಕ್ಕೆ. ಈಸಿ. ಇವಾಗ ನಾನು ಎಲ್ಲೂ ಹೋಗ್ತಾಯಿಲ್ಲ ಕೆಲಸಕ್ಕೆ, ಅಂದರೆ ಏನು ಕೆಲ್ಸಕ್ಕೆ ಹೋಗ್ತಾ ಇಲ್ವಲ್ಲ, ಇನ್ನೂ ಒಂದು 15 ದಿವಸ ಹತ್ತತ್ರ ಒಂದು ಸುಮಾರು ಒಂದು ಮಂಡೇವರೆಗೂ ಒಂದು 15 ದಿವಸ ನಾನು ಹೋಗಿಲ್ಲ. ಮಂಡೆಯಿಂದ ಸ್ಟಾರ್ಟ್ ಆಗುತ್ತೆ, ಮತ್ತೆ ಮಂಡೆಯಿಂದ ಹೋಗಬೇಕು. ಇವಾಗೇನು ಅಂದರೆ ಕೆಲಸ ಹೋಗ್ತಾ ಇಲ್ವಲ್ಲ, ಅದಕ್ಕೇ ಬೇಗನೆ ಆಗುತ್ತೆ ಇದು ಆಲೂಗಡ್ಡೆ ಪಲ್ಯ ಎಲ್ಲನೂ ಮಾಡ್ಕೊತಾ ಇದ್ದೀನಿ. ಇಲ್ಲಾಂದರೆ ಬೇರೆ ದಿವಸ ಕೆಲ್ಸಕ್ಕೆ ಹೋಗೋದಾದರೆ ಬರೀ ಚಟ್ನಿ ಮಾಡಿಕೊಂಡು ದೋಸೆ ಮಾಡ್ಕೊತಿದ್ದೆ ಅಷ್ಟೇ. ಇವತ್ತು ಮಸಾಲೆ ದೋಸೆ ಮಾಡು ಅಂತ ಕೇಳಿದ್ರಲ್ಲ ಹುಡುಗರು, ಮನೇಲೇ ಇದ್ದೀನಲ್ಲ, ಅದಕ್ಕೆ ಕೆಲಸ ಏನು ಇರಲ್ವಲ್ಲ, ಅದಕ್ಕೇ ಫ್ರೀಯಾಗಿರ್ತೀನಲ್ವ ಅಂತ ಮಾಡಿಕೊಡ್ತಾಯಿದ್ದೀನಿ. ಇವಾಗ ನೋಡಿ ಈರುಳ್ಳಿನೂ ಹಚ್ಕೊಂಡಿದ್ದೀನಿ. ಈ ಕಡೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಅದರಲ್ಲಿ ಎಲ್ಲ ಬಿಡಿಸಿಟ್ಟಿದ್ರಲ್ಲಿ ಒಂದೆರಡು ಹುಲ್ಲೆಲ್ಲ ಇತ್ತು, ಅದನ್ನೆಲ್ಲ ತೆಗ್ದಾಕ್ಬಿಟ್ಟು ಇವಾಗ ಅದನ್ನು ತೊಳ್ಕೊಂಡು ಎಲ್ಲ ಹಚ್ಚಿಟ್ಕೊಂಡ್ಬಿಡ್ತೀನಿ. ಈ ಕಡೆ ಈರುಳ್ಳಿ ಇದೆಲ್ಲ ಆಯಿತು. ಇನ್ನೊಂದು ಕಡೆ ಆಮೇಲೆ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಬೇಕಿತ್ತು, ಖಾಲಿ ಆಗೋಗ್ಬಿಟ್ಟಿತ್ತು, ಅದನ್ನು ತರಕ್ಕೆ ಕಳಿಸಿದ್ದೀನಿ. ಅದು ತಂದಾದಮೇಲೆ ಹಚ್ಚಿಟ್ಕೊಳ್ಳೋಣ ಅಂತ. ನಾನು ನೋಡ್ಕೊಂಡೇ ಇಲ್ಲ ಹಸಿರು ಮೆಣಸಿನ್ಕಾಯಿ ಇಲ್ಲದೆ ಇರೋದು. ಇವಾಗ ನೋಡಿದ್ರೆ ಬಾಕ್ಸಲ್ಲಿ ಫುಲ್ ಖಾಲಿ ಆಗಿಬಿಟ್ಟಿತ್ತು, ಒಂದೇ ಒಂದಿತ್ತು. ಅದಕ್ಕೇ ಹೋಗಿ ತೊಗೊಂಬ ಅಂತ ಕಳಿಸಿದ್ದೀನಿ. ನಮ್ಮ ಮನೆಯವ್ರು ತೊಗೊಂಬರ್ತೀನಿ ಅಂತ ಹೋಗಿದ್ದಾರೆ. ಆಮೇಲೆ ಅಂದರೆ ಅದು ಬಂದಮೇಲೆ ಆಮೇಲೆ ಹಚ್ಕೊಳ್ಳೋಣ ತಂದಮೇಲೆ ಅಂತ. ಇವಾಗ ನೋಡಿ ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಚ್ಚಿಟ್ಕೊಂಡಾಯಿತು. ಇವಾಗ ಅದು ಇದು ಆಲೂಗಡ್ಡೆ ಎಲ್ಲ ಬೆಂದಿತ್ತಲ್ಲ, ಅದು ವಿಜಿಲೆಲ್ಲ ಇಳಿದಿದೆ. ಇವಾಗ ಅದನ್ನೆಲ್ಲನೂ ಬಸ್ದಿಟ್ಕೊಂಡು ಅದನ್ನೆಲ್ಲನೂ ಸಿಪ್ಪೆ ಎಲ್ಲ ತೆಗೆದಿಟ್ಕೋತೀನಿ. ಆಲೂಗಡ್ಡೆ ಪಲ್ಯ ದೋಸೆ ಚಟ್ನಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಮಸಾಲೆ ದೋಸೆನೇ ಮಾಡಬೇಕು ಅಂತಲೇ ಮಾಡ್ಕೊತಾ ಇದ್ದೀನಿ. ಹುಡುಗರು ಕೇಳ್ತಾನೇ ಇದ್ದರು. ನನ್ನ ಮಗನೂ ಅಷ್ಟೇ, ನಾನು ಇದು ಕೆಲ್ಸಕ್ಕೆ ಹೋಗೋವಾಗ ಅವ್ನಿಗೆ ಸ್ಕೂಲಲ್ಲೆಲ್ಲ ಮಾಡಿಕೊಡು ಅಂತ ಕೇಳ್ತಾನೇ ಇದ್ದ, ನಾನು ಮಾಡೇ ಇರಲಿಲ್ಲ. ಇವತ್ತೆಲ್ಲ ಇದ್ರಲ್ಲ ಹುಡುಗರು, ಅದಕ್ಕೆ ಮಾಡಿಕೊಟ್ಬಿಡೋಣ ಅಂತೆಲ್ಲ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಆಲೂಗಡ್ಡೆನೂ ಅಷ್ಟೇ ಸ್ವಲ್ಪ ಬಿಸಿ ಇತ್ತು, ಅದಕ್ಕೇ ತಣ್ಣೀರು ಸ್ವಲ್ಪ ಬಿಟ್ಟಿದ್ದೀನಿ. ಒಂದು 3ರಿಂದ 4 ವಿಜಿಲ್ಲು ತೊಗೊಂಡಿದ್ದೀನಿ. ಅದಕ್ಕೆ ಚೆನ್ನಾಗೇ ಬೆಂದಿದೆ, ಅದಕ್ಕೇ ಸ್ವಲ್ಪ ನೀರು ಬಿಟ್ಟಿದ್ದೀನಿ. ಸ್ವಲ್ಪ ಏನಾರ ನಾವು ಒಂದು ವಿಷಲ್ ಹಿಂಗೆಲ್ಲ ತೊಗೊಂಡು ಹಂಗೆ ಬಸ್ಬಿಟ್ಟು ಏನಾರು ತಣ್ಣೀರನ್ನು ಬಿಟ್ಬಿಟ್ರೆ ಅದು ಒಂಥರ ಗಟ್ಟಿ ಆದಂಗೆ ಆಗಿಬಿಡುತ್ತೆ, ಚೆನ್ನಾಗಿ ಬರಲ್ಲ ಅವಾಗ. ಇವಾಗೆಲ್ಲ ಚೆನ್ನಾಗಿ ಬೆಂದಿತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಬಿಟ್ಟಿದ್ದೀನಿ. ಅಂದರೆ ಸ್ವಲ್ಪ ಬಿಸಿ ಇತ್ತು ಸಿಕ್ಕಾಪಟ್ಟೆ, ಅದಕ್ಕೇ ಬಿಡ್ಸೋಕ್ಕಾಗಲ್ಲ ಅಂತ ಸ್ವಲ್ಪ ತಣ್ಣೀರು ಬಿಟ್ಕೊಂಡು ಬಿಡಿಸ್ಕೊತಾ ಇದ್ದೀನಿ. ಇವಾಗ ನೋಡಿ ಆಲೂಗಡ್ಡೆ ಎಲ್ಲ ಬಿಡಿಸ್ಕೊಂಡ್ರೆ ಇನ್ನೇನು ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ಳೋದಷ್ಟೇ. ಆಲೂಗಡ್ಡೆ ಪಲ್ಯ ಈಸಿನೇ ಇದೆ, ಏನು ಅಷ್ಟೇನು ರಿಸ್ಕ್ ಏನಿರಲ್ಲ. ಪಲ್ಯ ಮತ್ತು ಚಟ್ನಿ ಮಾಡಿಟ್ಬಿಟ್ಟು ಆಮೇಲೆ ಎಲ್ಲ ಕೆಲಸ ಮಾಡ್ಕೊತೀನಿ. ಕೆಲಸ ಮಾಡಿಬಿಟ್ಟು ನಮ್ಮ ಮನೆಯವ್ರು ಇನ್ನೇನು ಹೊರಡೋ ಟೈಮಲ್ಲಿ ದೋಸೆ ಹಾಕ್ಕೊಂಡು ಕೊಟ್ಟರೆ ಆಗೋಗುತ್ತೆ. ಇದೇನು ಅಷ್ಟೇನು ರಿಸ್ಕ್ ಇರಲ್ಲ ಕೆಲಸ ಏನು, ಬರೀ ಎದ್ಬಿಟ್ಟು ಪಲ್ಯ ಚಟ್ನಿ ಮಾಡ್ಕೊಳ್ಳೋದು ಅಷ್ಟೇ ಇರುತ್ತೆ. ಆಮೇಲೆ ದೋಸೆ ಹಾಕ್ಕೊಳ್ಳೋದು. ಅದು ಬೇರೆ ಆದರೆ ಟಿಫನ್ ಆದರೆ ಬೆಳಗ್ಗೆನೇ ಎದ್ಬಿಟ್ಟು ಟಿಫನ್ ಮಾಡಿಕೊಂಡು ಆಮೇಲೆ ಕೆಲಸ ಮಾಡ್ತಿದ್ದೆ. ಇವಾಗ ಇದೆರಡು ಪಲ್ಯ ಚಟ್ನಿ ಮಾಡ್ಕೊಂಬಿಟ್ಟು ಆಮೇಲೆ ಲಾಸ್ಟಲ್ಲಿ ಅಂದರೆ ನಮ್ಮ ಮನೆಯವರು ಆಫೀಸ್ಗೆ ಹೋಗೋ ಟೈಮಲ್ಲಿ ದೋಸೆ ಹಾಕ್ಕೊಂಡು ಕೊಡ್ತೀನಿ. ಆಮೇಲೆ ಹುಡುಗರ್ಗೆ ಹಾಕ್ಕೊಟ್ರೆ ಅಲ್ಲಿಗೆ ಸರಿ ಹೋಗುತ್ತೆ. ಅಷ್ಟರಲ್ಲಿ ಕೆಲಸ ಎಲ್ಲ ಬೇರೆ ಕೆಲಸ ಇರುತ್ತಲ್ಲ, ಗುಡಿಸಿ ಎಲ್ಲ ಒರೆಸ್ಕೊಬೇಕು, ಅವೆಲ್ಲನೂ ಮಾಡ್ಕೊತೀನಿ. ಇವಾಗ ನೋಡಿ ಇದು ಆಲೂಗಡ್ಡೆ ಎಲ್ಲನೂ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ಸ್ಮ್ಯಾಶರಲ್ಲಿ, ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಇವಾಗ ಇನ್ನೊಂದು ಕಡೆ ಚಟ್ನಿ ರುಬ್ಬಕ್ಕೆ ತೆಂಗಿನಕಾಯಿ ಇರಲಿಲ್ಲ, ಇವಾಗ ತೆಂಗಿನಕಾಯಿ ಎಲ್ಲ ಹೊಡ್ಕೊಂಬಂದಿದ್ದೀನಿ. ಅದೆಲ್ಲ ಹೊಡೆದ್ಬಿಟ್ಟು ಅದು ಹಂಗೆ ಕಟ್ ಮಾಡ್ಕೊತೀನಿ ಅಷ್ಟೇ, ಏನು ತುರಿದಿಟ್ಕೊಂಡಿಲ್ಲ ನಾನು. ಆಮೇಲೆ ಅಮ್ಮ ಬಂದು ತುರ್ಕೊತಾರೆ. ಸದ್ಯಕ್ಕೆ ಅದನ್ನು ಹಂಗೇ ಒಂದು ಸ್ವಲ್ಪನೇ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಕಡಲೆನೇ ಹಾಕ್ಕೊಂಡಿದ್ದೀನಿ ಜಾಸ್ತಿ. ಇವಾಗ ನೋಡಿ ಇನ್ನೊಂದು ಕಡೆ ಬಾಣಲೆ ಇಟ್ಬಿಟ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಮತ್ತು ಕಡಲೆಬೇಳೆ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಚೆನ್ನಾಗಿ ಫ್ರೈ ಆಗಬೇಕು, ಸಣ್ಣ ಉರಿಲಿ ಚೆನ್ನಾಗಿ ಫ್ರೈ ಆದರೆ ಮಧ್ಯ ಮಧ್ಯ ಕಟುಮ್ ಕಟುಮ್ ಅಂತ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ ಅದು. ಒಂಥರ ಮೆತ್ತಗಾಗ್ಬಿಟ್ರೆ ಚೆನ್ನಾಗಿರಲ್ಲ. ಇವಾಗ ನೋಡಿ ಆ ಥರ ಫ್ರೈ ಆಗಿದೆ. ಇವಾಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ ಮೆಣಸಿನ್ಕಾಯಿ ಸ್ವಲ್ಪ ಇದು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇವಾಗ ನೋಡಿ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅಂದರೆ ಒಂಥರ ಎಣ್ಣೆ ಜಾಸ್ತಿ ಆಗಿಬಿಟ್ರೆ ಆಲೂಗಡ್ಡೆ ಪಲ್ಯ ಚೆನ್ನಾಗಿ ಬರೋದಿಲ್ಲ, ಅದಕ್ಕೇ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದೊಂದು ಸಲ ಎಣ್ಣೆ ಜಾಸ್ತಿ ಆದಂಗೆ ಆಗಿಬಿಡುತ್ತೆ, ಅವಾಗ ತಿನ್ನೋಕ್ಕೆ ಚೆನ್ನಾಗಿ ನಂಗೆ ಇಷ್ಟನೇ ಆಗೋದಿಲ್ಲ. ಇವಾಗ ನೋಡಿ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಉಪ್ಪು ಹಾಕಿದ ತಕ್ಷಣ ಬೇಗನೆ ಬೆಂದೋಗ್ಬಿಡುತ್ತೆ ಈರುಳ್ಳಿ. ನೋಡಿ ಇವಾಗೆಲ್ಲ ಈರುಳ್ಳಿ ಎಲ್ಲ ಬೆಂದಿದೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಅರಿಶಿನ ಪುಡಿ ಸ್ವಲ್ಪ ಹಾಕ್ಕೊಂಡು ಅದನ್ನು ಅಷ್ಟೇ ಒಂದು ನಿಮಿಷ ಫ್ರೈ ಮಾಡ್ತೀನಿ ಅಷ್ಟೇ. ಅದೊಂಚೂರು ಫ್ರೈ ಆದಮೇಲೆ ಆಮೇಲೆ ಇನ್ನು ಆಲೂಗಡ್ಡೆ ಎಲ್ಲ ಬೇಯಿಸಿದ್ನಲ್ಲ ಅದೆಲ್ಲ ಹಾಕ್ಕೊಬೇಕು. ಇವಾಗ ನೋಡಿ ಇನ್ನೊಂದು ಕಡೆ ಆಲೂಗಡ್ಡೆ ಎಲ್ಲ ಬೇಯಿಸಿ ಸ್ಮ್ಯಾಶ್ ಆಗಿತ್ತಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಪಲ್ಯ ಅಂತೂ ತುಂಬ ಚೆನ್ನಾಗಾಗಿತ್ತು. ನೆನ್ನೆ ಪಲ್ಯ, ದೋಸೆ, ಚಟ್ನಿ ಎಲ್ಲನೂ ಚೆನ್ನಾಗೇ ಆಗಿತ್ತು, ಟೇಸ್ಟ್ ಅಂತೂ ಚೆನ್ನಾಗಿ ಬಂದಿತ್ತು. ಇವಾಗ ಅಕ್ಕಿ ನೆನೆ ಹಾಕ್ಕೊತೀವಲ್ಲ ಆ ಟೈಮಲ್ಲಿ ಇದು ಉದ್ದಿನಬೇಳೆ ಹಾಕ್ಕೊಂಡಾಗ ಒಂದೇ ಒಂದು ಸ್ಪೂನು 1.5 ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊತೀನಿ. ಕಡಲೆಬೇಳೆ ಹಾಕ್ಕೊಂಡು ಆಮೇಲೆ ಒಂದು ಸ್ಪೂನಷ್ಟು ಮೆಂತ್ಯ ಹಾಕ್ಕೊತೀವಿ. ಮೆಂತ್ಯ ಹಾಕ್ಕೊಂಡು ಒಂದೇ ಒಂದು 2 ಸ್ಪೂನಷ್ಟು ಇದು ಹೆಸ್ರು ಬೇಳೆ ಒಂಚೂರು ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ದೋಸೆ. ಒಂದು ಸ್ವಲ್ಪ ಅನ್ನ ಹಾಕ್ಕೊಂಡು ರುಬ್ಕೋತೀನಿ, ಅದರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಮತ್ತು ಇದು ನಾವು ಹೆಂಗೆ ದೋಸೆ ಹಾಕ್ತೀವೋ ಅಷ್ಟು ಹೆಂಗೆ ಎಳಿತೀವೋ ಆ ಥರ ಬರುತ್ತೆ ದೋಸೆ ಅಂತೂ. ಇವಾಗ ನೋಡಿ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಉಪ್ಪು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷ, ಒಂದು 5 ನಿಮಿಷ ಚೆನ್ನಾಗಿ ಮುಚ್ಚಿಬಿಟ್ಟು ಬೇಯಿಸ್ಬಿಡ್ತೀನಿ, ಆಗೋಗುತ್ತೆ ಆಲೂಗಡ್ಡೆ ಪಲ್ಯ. ನಾನೇನು ನೀರು ಹಾಕೋಕ್ಕೆ ಹೋಗೋದಿಲ್ಲ, ಏನೂ ಇಲ್ಲ. ಅದು ಹಿಂಗೆ ನಾನು ಬಿಡಿಸಿ ಹೆಂಗೆ ಇದು ಮಾಡಿರ್ತೀನೋ ಅಷ್ಟೇ, ನೀರು ಪಾರು ಹಾಕ್ಕೊಂಡು ಅದೆಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ನಮ್ಮ ಅಮ್ಮ ಒಂಥರ ಇಷ್ಟಪಡೋದಿಲ್ಲ ಅದಕ್ಕೇ. ಇವಾಗ ನೋಡಿ ಇದೆಲ್ಲನೂ ಪಲ್ಯ ಎಲ್ಲ ರೆಡಿ ಆಯಿತು. ಇವಾಗ ಅಂದರೆ ನಾನು ಒಂದು 5 ನಿಮಿಷ ಇವಾಗ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಅದು ಸಣ್ಣ ಉರಿ ಮಾಡಿಬಿಟ್ಟು ಅದೊಂದು ಸ್ವಲ್ಪ ಬೇಯಿಸ್ಕೊತೀನಿ. ಅವಾಗ ಎಲ್ಲನೂ ಉಪ್ಪು ಖಾರ ಚೆನ್ನಾಗಿ ಇಟ್ಕೊಂಡಿರುತ್ತೆ.
ಇವಾಗ ಆ ಕಡೆ ಸಣ್ಣ ಉರಿ ಮಾಡಿಬಿಟ್ಟು ಬೇಯಕ್ಕಿಟ್ಟಿದ್ದೀನಿ. ಈ ಕಡೆ ಇನ್ನೊಂದು ಕಡೆ ನೋಡಿ ಇವಾಗ ಇದು ತೆಂಗಿನಕಾಯಿ ಎಲ್ಲನೂ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪನೇ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಏನು ಹಾಕ್ಕೊಂಡಿಲ್ಲ. ಹಸಿರು ಮೆಣಸಿನ್ಕಾಯಿ ಮತ್ತು ಕಡಲೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಕಡಲೆನೂ ಮತ್ತು ಪುದೀನ ಸೊಪ್ಪು ಸ್ವಲ್ಪ ಮತ್ತು ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಒಂದು ಎರಡು ಮೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ. ಬೆಳ್ಳುಳ್ಳಿ ಹಾಕಿಲ್ಲ. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ರುಬ್ಕೊಂಬಿಡ್ತೀನಿ, ಚಟ್ನಿ ರೆಡಿಯಾಗೋಗುತ್ತೆ. ಬೆಳ್ಳುಳ್ಳಿ ಹಾಕ್ದಲ್ಲೇ ಟೇಸ್ಟ್ ಮಾಡೋಣ ಅಂತ, ಅಂದರೆ ಬೆಳ್ಳುಳ್ಳಿ ಹಾಕ್ದಲ್ಲೇ ಇರೋದು ಚೆನ್ನಾಗಾಗಿರುತ್ತೆ. ಆದರೆ ಸ್ವಲ್ಪ ಪುದೀನ ಹಸಿದು ಹಾಕಿದ್ದೀನಿ ಅಂತ ನಮ್ಮಮ್ಮ ಯಾಕೆ ಹಿಂಗೆ ಮಾಡ್ತೀಯಾ ಅಂತ ಇದ್ದರು. ಅಂದರೆ ಅವ್ರಿಗೆ ಒಂಚೂರು ಎಣ್ಣೆಲಿ ಹಂಗೆ ಫ್ರೈ ಮಾಡ್ಬಿಟ್ಟು ಹಾಕಬೇಕು. ನಾನೆಲ್ಲ ಹಸಿದೇ ಹಾಕಿದ್ದೆ. ಅಂದರೆ ದೋಸೆಗೆ ನಂಗೆ ಕಾಂಬಿನೇಷನಾಗಿ ಚೆನ್ನಾಗಿತ್ತು. ಅವ್ರಿಗೂ ಒಂಥರ ಹಿಡ್ಸೋದಿಲ್ಲ, ಅವ್ರಿಗೆ ಫ್ರೈ ಮಾಡಿ ಹಾಕಿದ್ರೇ ಇಷ್ಟ ಆಗೋದು. ಇವಾಗ ನೋಡಿ ಚಟ್ನಿನೂ ರೆಡಿ ಆಯಿತು. ಸ್ವಲ್ಪನೇ ಮಾಡಿದ್ದೀನಿ, ಜಾಸ್ತಿ ಏನು ಮಾಡೋಕ್ಕೋಗಿಲ್ಲ. ಪಲ್ಯ ಇದ್ದರೆ ಅದರಲ್ಲೇ ತಿನ್ಕೊಂಬಿಡ್ತಾರೆ. ಚಟ್ನಿ ಸುಮ್ಮನೆ ಮಸಾಲೆ ದೋಸೆಗೆ ಬೇಕಲ್ಲ ಅಂತ ಹಾಕ್ಸ್ಕೊತಾರೆ ಅಷ್ಟೇ, ಬಿಟ್ಟರೆ ಅವ್ರು ಚಟ್ನಿ ಏನು ತಿನ್ನೋಕ್ಕೋಗೋದಿಲ್ಲ. ನೋಡಿ ಇವಾಗ ಇನ್ನೊಂದು ಕಡೆ ಇನ್ನೊಂದು ನಾನು ರೊಟ್ಟಿ ಹಾಕ್ತಿದ್ನಲ್ಲ ಹೆಂಚು, ಅದು ಎಣ್ಣೆ ಹಾಕಿ ಇದು ಮಾಡಿಲ್ಲ, ಹಂಗೆ ರೊಟ್ಟಿ ಹಾಕ್ಬಿಟ್ಟು ಹಂಗೆ ಬಿಟ್ಬಿಟ್ಟಿದ್ದೀವಿ. ಅದರಲ್ಲಿ ದೋಸೆ ಬರೋದಿಲ್ಲ. ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ಎಣ್ಣೆ ಎಲ್ಲ ಹಾಕ್ಬಿಟ್ಟು ಇಟ್ಟರೆ ದೋಸೆ ಬರುತ್ತೆ. ಅದಕ್ಕೆ ಅದನ್ನು ತೊಗೊಳ್ಳಿಲ್ಲ, ಈ ತವಾನೇ ಇತ್ತು, ಈ ತವಾಗೇನೆ ಹಾಕ್ಕೊತಾ ಇದ್ದೀನಿ. ಇವಾಗ ನೋಡಿ ಅದಕ್ಕೆ ಬಿಸಿ ಇಟ್ಬಿಟ್ಟು ತವಾನ ಸ್ವಲ್ಪ ನೀರು ಚಿಮುಕಿಸಿ ಇವಾಗ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಒಂದು ನಿಮಿಷ ಬಿಸಿ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ನೀರು ಚಿಮುಕಿಸಿ ಮತ್ತೆ ಆಮೇಲೆ ದೋಸೆ ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇವಾಗ ಮತ್ತು ಈರುಳ್ಳಿ ಬೇಕಾದ್ರೆ ಕಟ್ ಮಾಡಿ ಹಾಕ್ಕೊಂಡು ಎಣ್ಣೆಯಲ್ಲಿ ಹಚ್ಬಿಟ್ಟು ಇದು ಮಾಡಿದ್ರೂ ಒಂಥರ ಇದು ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ಬಟ್ ನಾನೇನು ಈರುಳ್ಳಿ ಏನು ಹಾಕೋಕ್ಕೋಗಿಲ್ಲ. ಇವಾಗ ನೋಡಿ ನೀರೆಲ್ಲ ಚಿಮ್ಸಾಯಿತು, ಇವಾಗ ಬಿಸಿನೇ ಇರುತ್ತೆ. ಇವಾಗ ದೋಸೆ ಹಾಕ್ಕೊಂಡ್ರೆ ಹೆಂಗೆ ನಾವು ದೋಸೆ ಹಾಕ್ಕೋತೀವಿ ಹಂಗೆ ಬರುತ್ತೆ. ನೋಡಿ ಇವಾಗ ದೋಸೆ ಹಿಟ್ಟು ಹಾಕ್ಕೋತಾ ಇದ್ದೀನಿ. ದೋಸೆ ಹಿಟ್ಟು ಹಾಕ್ಕೊಂಡು ದೋಸೆ ಥರ ಇದು ಮಾಡಿಕೊಂಡ್ರೆ ಒಂದು ನಿಮಿಷ ಮುಚ್ಚಿಬಿಟ್ಟು ಎಣ್ಣೆ ಹಾಕ್ಕೊಂಡು ಆಮೇಲೆ ಖಾರ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಇವಾಗ ದೋಸೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಇದು ಹೆಂಚು ಇನ್ನೊಂದು ತೊಗೊಬೇಕು, ತವಾನೇ ಹಾಳಾಗೋಗ್ಬಿಟ್ಟಿದೆ, ಒಂಥರ ಆಗಿದೆ. ಅದಕ್ಕೆ ಇವಾಗ ಹೊಸದೊಂದು ತೊಗೊಬೇಕು ಅಂತ ಹೋಗಿದ್ದೆ ಮೊನ್ನೆ, ನಾನು ನೋಡ್ಬಿಟ್ಟು ವಾಪಸ್ ಬಂದೆ. ತೊಗೋಬೇಕಾಗಿತ್ತು, ನಾನು ತೊಗೊಳ್ಳಿಲ್ಲ. ಆನ್ಲೈನಲ್ಲಿ ಏನಾದ್ರು ಕಮ್ಮಿ ಸಿಗುತ್ತೇನೋ ಅಂದ್ಕೊಂಡು ನಾನು ಬಂದೆ. ನೋಡಿದ್ರೆ ಆನ್ಲೈನಲ್ಲೇ ಜಾಸ್ತಿ ಇತ್ತು, ವಿಶಾಲ್ ಮಾರ್ಟಲ್ಲೇ ಕಮ್ಮಿ ಇತ್ತು. ಇವಾಗ ನೋಡಿ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಅಂದರೆ ಇದು ದೋಸೆ ಹಾಕಿದ್ಮೇಲೆ ಒಂದು ನಿಮಿಷ ಮುಚ್ಚಿಬಿಟ್ರೆ ಅದು ವೈಟ್ ವೈಟಿಗೆ ಏನೂ ಇರೋದಿಲ್ಲ. ನಾನು ಮುಚ್ಚಲಿಲ್ಲ, ನೆಕ್ಸ್ಟ್ ದೋಸೆಯಿಂದನೇ ಮುಚ್ಕೊಂಬರ್ತಾಯಿದ್ದೀನಿ. ಇವಾಗ ಫಸ್ಟ್ನೇ ದೋಸೆಗೆ ನಾನು ಮುಚ್ಚಲೇ ಇಲ್ಲ. ಇವಾಗ ನೋಡಿ ಎಣ್ಣೆ ಹಾಕಿದ್ದೀನಿ, ಅದ್ರ ಮೇಲೆ ಮತ್ತು ಖಾರ ಹಚ್ಕೋತಾ ಇದ್ದೀನಿ. ಖಾರ ನಾನು ಏನು ಜಾಸ್ತಿ ಏನು ಮಾಡೋಕ್ಕೋಗಿಲ್ಲ, ಜಸ್ಟು ಮಾಮೂಲಿ ಎವರೆಸ್ಟ್ ತಿಕ್ಕಲಲ್ಲಿ ಇದು ಬರುತ್ತಲ್ಲ, ಖಾರದ ಪುಡಿ ಬರುತ್ತಲ್ಲ, ಅಚ್ಚ ಖಾರದ ಪುಡಿ, ಅದಕ್ಕೇ ಒಂದೇ ಒಂದು ಚೂರು ಉಪ್ಪು ಹಾಕ್ಬಿಟ್ಟು ಅದನ್ನೇ ನೀರು ಹಾಕ್ಬಿಟ್ಟು ಕಲಿಸ್ಕೊಂಡಿದ್ದೀನಿ ಅಷ್ಟೇ. ಆದರೆ ಅದನ್ನೇ ಚೆನ್ನಾಗಿತ್ತು ಅಂತ ಇದ್ದರು ಹುಡುಗರು. ನಾನೇನು ಮೆಣಸಿನ್ಕಾಯಿ ಎಲ್ಲ ರುಬ್ಬಿ ಏನೂ ಮಾಡಲಿಲ್ಲ, ಮತ್ತು ಅದಕ್ಕಿನ್ನೇನು ಬೇರೆ ಹಾಕಿಲ್ಲ, ಬರೀ ಜಸ್ಟ್ ಖಾರದ ಪುಡಿ ಅಷ್ಟೇ. ಖಾರದ ಪುಡಿ ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಅದನ್ನು ಇವಾಗ ಅದ್ರ ಮೇಲೆ ಸವರಿದ್ದೀನಿ. ಅದನ್ನೇ ಚೆನ್ನಾಗಿತ್ತು. ಅಂದರೆ ಅವಾಗ ಬರ್ತಿತ್ತಲ್ಲ ದೋಸೆ, ಆ ಥರ ಬರ್ತಿತ್ತು ಖಾರ.
ಇಲ್ಲಾಂದರೆ ನಾನು ಒಣಮೆಣ್ಸಿನ್ಕಾಯಿ, ಇದು ಬ್ಯಾಡಗಿ ಮೆಣಸಿನ್ಕಾಯಿ ಬರುತ್ತಲ್ಲ, ಅದೊಂದು 10 ನಿಮಿಷ ನೆನೆ ಹಾಕ್ಕೊಂಬಿಟ್ಟು ಬಿಸಿನೀರಲ್ಲಿ ಆಮೇಲೆ ಅದು ರುಬ್ಕೋತಿದ್ದೆ ಉಪ್ಪು ಹಾಕ್ಬಿಟ್ಟು. ಇವತ್ತು ಅದು ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಇರಲಿಲ್ಲ, ಬೇರೆ ಮೆಣಸಿನ್ಕಾಯಿ ಹಾಕ್ಬಿಟ್ರೆ ಖಾರ ಆಗಿಬಿಡುತ್ತಲ್ಲ, ಅದಕ್ಕೇ ಈ ಖಾರದ ಪುಡಿ, ಮಾಮೂಲಿ ಖಾರದ ಪುಡಿ ಇತ್ತಲ್ಲ, ಅದಕ್ಕೆ ಉಪ್ಪು ಹಾಕ್ಕೊಂಡು ಕಲಿಸ್ಕೊಂಡು ಸವರಿದ್ದೀನಿ. ನಿಜ ತುಂಬ ಟೇಸ್ಟಾಗಿ ಬಂದಿತ್ತು ದೋಸೆ ಅಂತೂ. ನಾನು ಈ ಥರ ಎಲ್ಲರೂ ಇಷ್ಟಪಟ್ಟರು ಈ ಥರ ದೋಸೆಗೆ, ಅಂದರೆ ಈ ಥರ ಖಾರನ. ನನಗೇನು ಖಾರನೂ ಇರಲಿಲ್ಲ, ಜಾಸ್ತಿ ಖಾರ ಇರಲ್ಲ ಏನಿಲ್ಲ. ಮುಂಚೆ ಹಳೇ ಕಾಲದಲ್ಲಿ ಅವಾಗಂದರೆ ಮುಂಚೆ ಮಾಡೋರು ಆ ಥರ ಈ ಖಾರ ರುಬ್ಬಿಟ್ಟು ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ರುಬ್ಬಿ ಮಾಡೋರು ಅನಿಸುತ್ತೆ. ಅದು ಉಪ್ಪೊಂಚೂರು ಹಾಕ್ಕೊಂಡು ಅದು ಆ ಥರನೇ ಸೇಮ್ ಬರುತ್ತಿದ್ದೂ ಅಷ್ಟೇ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಾಗಿತ್ತು. ಇವಾಗ ನೋಡಿ ನಮ್ಮ ಮನೆಯವ್ರಿಗೆ ಹಾಕ್ಕೊಡ್ತಾಯಿದ್ದೀನಿ. ಈ ಮೊದಲನೇ ದೋಸೆ ಫಸ್ಟು ಈ ಮೇಲೆಲ್ಲ ಒಂಥರ ಗೋಲ್ಡನ್ ಬ್ರೌನ್ ಬರೋದೇ ಇಲ್ಲ, ಈ ಥರನೇ ಬರುತ್ತೆ. ಆಮೇಲೆ ಮಾಡೋ ದೋಸೆಗಳೆಲ್ಲನೂ ಗೋಲ್ಡನ್ ಕಲರ್ ಬರ್ತಿತ್ತು. ಆಮೇಲೆ ಮಾಡಿದ ದೋಸೆ ಎಲ್ಲ ತುಂಬ ಚೆನ್ನಾಗಿ ಬಂತು. ಇವಾಗ ನೋಡಿ ಈ ಥರ ಫಸ್ಟ್ನೇದಕ್ಕೆ ಮಾತ್ರ ಆಲೂಗಡ್ಡೆ ಪಲ್ಯ ಹಾಕಿ ಕೊಡ್ತೀನಿ, ಅವರು ಒಂಥರ ಫೀಲ್ ಆಗಲಿ ಮಸಾಲೆ ದೋಸೆ ಅನ್ನೋ ಥರ. ಆಮೇಲೆ ನೆಕ್ಸ್ಟ್ ಇನ್ನೆಲ್ಲನೂ ಖಾರ ಹಚ್ಬಿಟ್ಟು ಮಾಮೂಲಿ ದೋಸೆ ಹಾಕ್ಕೊಡ್ತೀನಿ. ಯಾಕಂದರೆ ಪಲ್ಯ ಅಲ್ಲೇ ಇರುತ್ತಲ್ಲ ಫಸ್ಟ್ ಹಾಕಿರೋದ್ರಲ್ಲೇ, ಅದರಲ್ಲೇ ತಿನ್ಕೊತಾರೆ ಅಂದ್ಬಿಟ್ಟು ಹಂಗೆ ಹಾಕ್ಕೊಟ್ಟೆ. ಎಲ್ಲರೂ ಟಿಫನೆಲ್ಲ ಮುಗಿಸ್ಕೊತಾಯಿದ್ರು. ನಮ್ಮ ಮನೆಯವ್ರು ಫಸ್ಟ್ ಹಾಕ್ಕೊಟ್ಟೆ, ಆಮೇಲೆ ಹುಡುಗರಿಗೆಲ್ಲ ಹಾಕೊಂಡು ಕೊಟ್ಟಿದ್ದೀನಿ. ಈ ಕಡೆ ಇನ್ನೊಂದು ಸ್ವಲ್ಪ ಮೆಣಸಿನ್ಕಾಯಿ ಇತ್ತು ತರಿಸಿದ್ನಲ್ಲ, ಅದನ್ನೆಲ್ಲನೂ ತೊಟ್ಟೆಲ್ಲ ಬಿಡಿಸ್ಕೊಂಡು ಫ್ರಿಜ್ಜಲ್ಲಿ ಎತ್ತಿಟ್ಕೊಳ್ಳೋಣ ಅಂದ್ಬಿಟ್ಟು ತೊಟ್ಟೆಲ್ಲ ಬಿಡಿಸಿ ಇಟ್ಕೊಂಬಿಟ್ರೆ ಆಮೇಲೆ ಬೇಕಾದಾಗ ತೊಳೆದು ತೊಳೆದು ಹಂಗಂಗೆ ಹಚ್ಕೊಬೋದು, ಮತ್ತು ಇಲ್ಲಾಂದರೆ ಸಾಂಬಾರಿಗೆಲ್ಲ ಹಾಕ್ಕೊಬೋದು ಅಂತ. ಇವಾಗ ನೋಡಿ ಎಲ್ಲನೂ ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಮತ್ತು ಇವಾಗಂತೂ ಅಂದರೆ ಏನು ಅಂದರೆ ನಾನೆಲ್ಲೂ ಕೆಲ್ಸಕ್ಕೆ ಇವಾಗ ಹೋಗ್ತಾ ಇಲ್ವಲ್ಲ, ಸ್ವಲ್ಪ ಲೇಟಾಗಿ ಎದ್ದೇಳೋದು, ಸ್ವಲ್ಪ ಎಲ್ಲ ಕೆಲಸನೂ ಲೇಟ್ ಆಗ್ತೈತೆ. ಒಂದು 10 ಗಂಟೆ 10:30 ಮೇಲೆ. ಆಮೇಲೆ ಇನ್ನು ಯಾವ ಕೆಲಸನೂ ಮಾಡೋಕ್ಕೆ ಹೋಗೋದಿಲ್ಲ, ಇನ್ನು ಸಂಜೆ 4 ಗಂಟೆ ಮೇಲೆ ಮಾಡೋದು. ಬಿಸಿಲಿರುತ್ತಲ್ಲ ಅದಕ್ಕೆ, ಸೊ ಏನು ಕೆಲಸ ಮಾಡೋಲ್ಲ. ಒಂದು 10 ಗಂಟೆವರೆಗೂ ನೋಡಿ ಇವಾಗ ಅಷ್ಟೇ ಮೆಣಸಿನ್ಕಾಯಿ ಎಲ್ಲ ಬಿಡಿಸ್ಬಿಟ್ಟು ಕುತ್ಕೊಂಡು ಟಿಫನ್ ಮುಗಿಸ್ಕೊಂಡಿದ್ದು. ಇನ್ನೇನು ಕೆಲಸನೇ ನಾನು ಮಾಡಿಲ್ಲ, ಸಂಜೆ ಮೇಲೆ ಮಾಡೋಣ ಅಂತ ಸುಮ್ಮನಾಗ್ಬಿಟ್ಟಿದ್ದೆ. ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿದ್ದೆ, ಆದರೆ ಇವರು ಸೋಲಾರ್ ಅವ್ರು ಬರ್ತೀನಿ ಅಂದರು. ಇನ್ನು ಬಟ್ಟೆ ಎಲ್ಲ ಹಾಕ್ಬಿಟ್ಟು ನಾನು ಅಲ್ಲೆಲ್ಲ ಅವ್ರಿಗೆ ಇದು ಕೆಲಸ ಮಾಡೋವಾಗ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಬಟ್ಟೆ ಏನು ಹಾಕಲಿಲ್ಲ. ವಾಷಿಂಗ್ ಮಿಷಿನಲ್ಲಿ ಎಲ್ಲನೂ ಫಿಲ್ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ಸಂಜೆ ಮೇಲೆ ಹಾಕ್ಕೊಳ್ಳೋಣ ಇಲ್ಲ ನಾಳೆ ಹಾಕ್ಕೊಳ್ಳೋಣ ಅಂತ. ಇವಾಗ ನೋಡಿ ಮೆಣಸಿನ್ಕಾಯಿ ಎಲ್ಲನೂ ಒಂದು ಬಾಕ್ಸ್ಗೆ ತುಂಬಿಟ್ಕೊತಾ ಇದ್ದೀನಿ. ತುಂಬಿಟ್ಕೊಂಡು ಹಂಗೇ ಫ್ರಿಜ್ಜಲ್ಲಿ ಮುಚ್ಚಿಟ್ಬಿಟ್ರೆ ಬೇಕಾದಾಗ ನಾವು ಇದನ್ನೆಷ್ಟು ಒಂದು 3-4 ದಿನ ಬರುತ್ತೆ ಅಷ್ಟೇ, ನಮ್ಮ ಮನೆಗೆ ಜಾಸ್ತಿ ಏನು ಬರೋದಿಲ್ಲ. ಈ ಮೊಸಪ್ಪು ಅದಕ್ಕೆಲ್ಲನೂ ಹಸಿರು ಮೆಣಸಿನ್ಕಾಯಿ ಹಾಕೊಂಬಿಟ್ರೆ ಖಾಲಿನೇ ಆಗೋಗುತ್ತೆ. ಇವಾಗ ನೋಡಿ ಎಲ್ಲನೂ ಫಿಲ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ.